ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ಸರಣಿ ಅಪಘಾತಗಳು ಕೂಡ ನಡೀತಾ ಇರುವಂಥದ್ದು. ಸೊ ಸಾಕಷ್ಟು ಸಮಸ್ಯೆ ಅಂತೂ ಇದೆ. ಸೊ ತುಂತುರು ಮಳೆಯ ನಡುವೆಯೂ ಕೂಡ ಸರಣಿ ಅಪಘಾತ ಆಗ್ತಾ ಇರುವಂಥದ್ದು. ವಾಹನ ಸ್ಕಿಡ್ ಆಗಿ ನೆಲಮಂಗಲದಲ್ಲಿ ಸರಣಿ ಅಪಘಾತ ಆಗಿದೆ. ಕಾರು, ಬುಲೇರೋ ವಾಹನ ಮತ್ತು ಬೈಕ್ ನಡುವೆ ಸಂಭವಿಸಿರುವಂಥ ಅಪಘಾತ ಇದು. Nelamangala ನಗರದ ಬಿನ್ನಮಂಗಲ ಬಳಿ ಅಪಘಾತ ಸಂಭವಿಸಿದೆ. ಬೆಂಗಳೂರು Nelamangala ಎಲಿವೇಟೆಡ್ ರಸ್ತೆಯಲ್ಲಿ ಈ ಒಂದು ಅಪಘಾತ ಆಗಿದೆ. ಸಂಜೆ ಸುರಿದ ಧಾರಾಕಾರ ಮಳೆಯ ನಂತರ ತುಂತುರು ಮಳೆ ಆಗುತ್ತೆ. ಈ ಮಳೆಯಿಂದಾಗಿ ಆ ರಸ್ತೆಯಲ್ಲಿ ಸ್ಕೀಡಾಗಿ ಒಂದು ಬುಲೆರೋ ವಾಹನ ಏನಿದೆಯಲ್ಲ, ಬುಲೆರೋ ಗೂಡ್ಸ್ ವಾಹನ ಪಲ್ಟಿ ಆಗುತ್ತೆ. ಬುಲೆರೋ ಗೂಡ್ಸ್ ವಾಹನ ಪಲ್ಟಿಯಾದ ಪರಿಣಾಮದಿಂದಾಗಿ ಈ ರೀತಿಯ ದುರಂತ ಸಂಭವಿಸಿದೆ. ಎಲ್ಲರೂ ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೆಂಗಳೂರು Nelamangala ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಯಿತು. ಬೆಂಗಳೂರು Nelamangala ಎಲಿವೇಟೆಡ್ ರಸ್ತೆಯಲ್ಲಿ ವಾಹನಗಳ ದಟ್ಟಣೆ ಕೂಡ ಉಂಟಾಯಿತು. ನೋಡಿ, ಕಾರು ಬುಲೆರೋ ಜೊತೆಗೆ ಬೈಕ್ ನಡುವೆ ಆಗಿರುವಂಥ ಅಪಘಾತ ಇದು.
ಇದು ಹೋಗ್ತಾ ಇರೋ ಜಾಗ ಬಂದು ತುಮಕೂರು ಹೈವೇ ಕಡೆ. ಹ್ಞೂ ಈ ಗಾಡಿ ಬಂದು ಡಿಕ್ಕಿ ಇಕ್ಕಿರೋದು I twenty ಅವ್ರಿಗೆ. ಯಾರಿಗೂ ಪ್ರಾಣಾಪಾಯ ಆಗಿಲ್ಲ. ದಯವಿಟ್ಟು ಕಾರ್ ನಂಬರ್ ನೋಡ್ಕೊಳ್ಳಿ, K zero two M P zero four seven four. ಇದು ಹೋಗ್ತಾ ಇರೋ ಜಾಗ ಬಂದು ತುಮಕೂರು ಹೈವೇ ಕಡೆ. ಹ್ಞೂ ಈ ಗಾಡಿ ಬಂದು ಡಿಕ್ಕಿ ಇಕ್ಕಿರೋದು I twenty ಅವ್ರಿಗೆ. ಯಾರಿಗೂ ಪ್ರಾಣಾಪಾಯ ಆಗಿಲ್ಲ. ದಯವಿಟ್ಟು ಕಾರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.